ಪೆಂಡಿಂಗ್ ಅದ ರೀ ಸರ್.
ಹ್ಮ್
ಅದು ನೀವು ಈ ಎಂಟು ದಿನದಾಗ ಅದು ಚಾಲು ಮಾಡ್ಲಿಕ್ಕೆ ಸಿಗ್ತದಿಲ್ರಿ ಸರ್. ಆಲ್ರೆಡಿ ಅದ ಬಾಂದಾರ್ ರೋಡಿಂದ.
ಯಾವ್ದು ಯಾವ್ದು
ಇದು ಇದು ಎಫ್ ಎಂಡ್ ಉಳ್ದದ ಪಂಚಾಯತ್ ಚಾಲು ಮಾಡಿಸ್ರಿ.
ಎಫ್ ಅಂಡ್ ಎಫ್ ಅದು ಎಫ್ ಅಂಡ್ ಎಫ್ ರೊಕ್ಕ ಬಂದಿಲ್ಲ ಇನ್ನ ಅದನ್ನು. ಏ ಸರಿಲ್ಲ, ಇದು ಎಫ್ ಅಂಡ್ ಎಫ್ ಏನಿಲ್ಲ ಅದು. ಹಾಂ, ಎಫ್ ಅಂಡ್ ಎಫ್ ರೊಕ್ಕ ಬಂದಿಲ್ಲ.
ಒಂದು ಸ್ವಲ್ಪ ಸರ್ ವಿಡಿಯೋ ಮಾಡಿ.
ಎಫ್ ಅಂಡ್ ಎಫ್ ಬರ್ಬೇಕಂದ್ರ ಮೊದಲು ಹೆಂಗಿತ್ತು ಗೊತ್ತನ್ರಿ? ಮೊದಲು ರಿಸರ್ವ್ ಫಂಡ್ ಇರ್ತಿತ್ತು. ಇಮಿಡಿಯೇಟ್ ಆಗಿ ನೀವು ಆ ವೇಜ್ ಹಾಕಾನ ಎಫ್ ಅಂಡ್ ಎಫ್ ಮಾಡ್ತಿದ್ರು. ಈಗ ಏನು ಮಾಡ್ಯಾರ, ಕಾಂಪ್ಲಿಕೇಟೆಡ್ ಅದ. ಹೆಂಗೆ ಮಾಡ್ಯಾರಪ್ಪ ಅಂತಂದ್ರೆ ಅದು ನರೇಗಾ ಸಾಫ್ಟ್ಲಿಂದ ಕೆ ಟು ಕಳಿಸ್ಬೇಕು. ಈಗ ಕೆ ಟುಕ್ ಅಂದ್ರೆ ಟ್ರೆಜರಿಗೆ ಹೋಗ್ತದೆ ಈಗ ಬಿಲ್ಲ. ಆ ಟ್ರೆಜರಿಯಿಂದ ವೆಂಡರ್ಗೆ ಹೋಗ್ತದ. ಭಾಳ ಸಮಯ ಯಾರ್ದು ಎಫ್ ಅಂಡ್ ಎಫ್ ಆಗ್ತಾ ಇಲ್ಲ. ಈಗ ಅಮೌಂಟ್ ಬಂದು ಸ್ವಲ್ಪ ಎಷ್ಟು ಫಾರ್ಟಿ ಪರ್ಸೆಂಟ್ ಅಮೌಂಟ್ ಬಂದದ, ಯಾರ್ದು ಆಗ್ತಾ ಇಲ್ಲ. ಯಾರ್ದು ಇವ್ರದ್ದು ಆಗಿಲ್ಲ, ಯಾರ್ದು ಆಗಿಲ್ಲ ಇನ್ನ. ಈಗ ಅವ್ರು ರೆಡಿ ಮಾಡ್ಕೊಳತ್ತಾರೆ ಕೆ ಟೂದವರು. ಅದು ಅಂತೂ ರೊಕ್ಕ ಈಗ ಬರೋದಿಲ್ಲ. ಅದ್ರದ್ದು ಏನು ಅದ್ರದ್ದು ಏನು ಮಾಡಿ ಎಫ್ ಅಂಡ್ ಎಫ್ ಸ್ಟಾಪೇ ಮಾಡಿಬಿಡ್ತಿ, ಅದು ಸ್ಟಾಪ್ ಮಾಡ್ಬಿಡು.
ಸ್ಟಾಪ್ ಮಾಡ್ಬಿಡಿ.
ಅಲಿಗೇಷನ್ ಅದು ಬೇಡ ಬೇಡ. ಅದು ಇದ್ರಾಗ ಮಾಡ್ಸಲಾತೀವಲ್ಲ ನಾ ಈಗ, ಅದು ಬಿಟ್ಟು ಬಿಡ್ರದು. ಅದು ವೇಜ್ ಈಗ ಅದ್ರ ರೊಕ್ಕ ವೇಜ್ ತೊಗೊಂಡಿದ್ದಾನ, ಎಟ್ ಎಟ್ಟು ವೇಜ್ ಮಾಡಿದಾನ, ಇನ್ನೂ ಅದು
ಇಲ್ಲ, ಅದು ಇನ್ನೋ ಇನ್ನೊಂದ್ರಿ ಸರ್.
ವೇಜ್ ಅರವತ್ತು ಅರವತ್ತು
ಪೆಂಡಿಂಗ್ ಅದ ಇನ್ನ. ಅದು ಇಷ್ಟು ಹಾಕ್ಸೋಣ ಅದ್ರಾಗ. ಅದು ಎಲ್ಲಿ ಹಾಕ್ಸ್ತೀರಿ ನಿಮ್ಗೆ ಹೇಳ್ರಿ, ಅದು ಹಾಕ್ಸ್ತೀನಿ ಅದ್ರಾಗ. ಅರ್ಥ ಆಯ್ತಲ್ಲ?
ಈಗ ನಮ್ದೇನ್ರಿ ಸರ್ ಉದ್ದೇಶ, ಈಗ ನಾಲ್ಕು ಲಕ್ಷ ಅರವತ್ತು ಸಾವಿರ ಏನ ಬಾಂದಾರ್ ರೋಡಿಂದ ನಿಂತದಲ್ರಿ, ನಿಮ್ಗೆ ಎರಡೆರಡು ಲಕ್ಷ ಕೊಟ್ಟಿದ್ದಪ್ಪ ಅದ್ರ ಮುಗಿತು ಅನ್ನಪ್ಲಿಲ್ಲ.
ಹ್ಞೂ
ಅದು ಕಂಟಿನ್ಯೂ ಕೆಲಸ ಆಗ್ಬೇಕ್ರಿ ಸರ್. ಅದು ರೋಡಿಂದು ಬಾಂದಾರ್ ಟು ನಗರ ಅದೇನು ಅದು ನೋಡ್ರಿ sir, already F and
ಯಾವ್ದು ಯಾವುದು?
ಇದು F and F ಅಂದದ್ದು ಇದೆ.
ಎಫ್ನಾಗಿ ಹಾ ಈ
ಹಾಂ
ಹ್ಞೂ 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 ಎನ್ ಆರ್ ಇ
ಸದ್ಯ ಏನು ಪ್ರಾಸೆಸ್ ಒಳಗೆ ಅದಲ್ರಿ ಸರ್. ಹಾ ಅದು ಕಂಟಿನ್ಯೂ ಅಲ್ರಿ ಸರ್.
ಹಾಂ ಏನಾರ
ಹಾಂ,
ಅದು ಸಾಧ್ಯ ಒಂದು ಹದಿನೈದು ದಿನದೊಳಗೆ ಆಯ್ತು ಒಳ್ಳೇದು.
ಅದು ಬ್ಯಾಡ್ರಿ. ಏನು ಕಂಟಿನ್ಯೂ ಮಾಡ್ತಾರೆ? ಒಟ್ಟುನೇ ಬೋಗಸ್ ನಿಮ್ಮಲ್ಲ ಹೇಳ್ತೀರಿ, ಇದ್ಯಾಕೆ ಮಾಡ್ತೀರಿ? ರೊಕ್ಕನೇ ತೆಗೆದು ಕೊಡಲ್ಲ ನಾವು.
ಇಲ್ಲ ನಾವು ಅಲ್ರಿ ಸರ, ನಮ್ಮ ಸಮ್ಮುಖದ ಅಲ್ರಿ ನೀವು
ಅದು ಅದಕ್ಕೆ ನಾ ಹೇಳಿ ಇನ್ಸ್ಟ್ರಕ್ಷನ್ ಕೊಟ್ಟು ಬಂದ್ ಮಾಡಿಸಿದೇವು ಅದು ನಾವು. ಬೇಡ ಬೇಡ ಅಂತ ಹೇಳಿ.
ಇನ್ನೊಂದು ಇನ್ನೊಂದು ಮಾಡ್ರಿ ಸರ.
ಎದಕ್ಕೆ?
ಹಂಗಿದ್ರ ನಿಮ್ಮ ಎರಡು ಲಕ್ಷ ಮಾಡ್ತಾ ಇದ್ದಿರಲ್ಲ, ಆ ಎರಡು ಲಕ್ಷ ಮಾಡಿ ಪಂಚಾಯತ್ ಯಾವ ಕೆಲಸ ಮಾಡಿಸ್ಬಿಡ್ರಿ ಮುಂದೆ
ಎಲ್ಲ ಸ್ಟಾಪ್
ಆಯ್ತು
ಬಂದ್ ಮಾಡ್ಬಿಡ್ರಿ,
ಇಟ್ಬಿಡ್ರಿ.
ಆಯ್ತು
ಪಂಚಾಯತ್ ಸ್ಟಾಪ್ ಮಾಡ್ಬಿಡ್ರಿ.
ಇಲ್ಲಿ
ಆಯ್ತು, ನಾ ಹೇಳ್ಬಿಡ್ತೀನಿ ಈಗ.
ಹಾ
ಅದು ಯಾವ್ದು ರಿಯಲ್
ಒಂದ್ ಆಗಬಾರ್ದು.
ಹಾ
ಹಂಗಲ್ಲ, ಯಾವ್ದು ಕ್ರಿಯಾಯೋಜನದಾಗ ಇರ್ತದೆ ನೀವು ಕರೆಕ್ಟಾಗಿ ಮಾಡ್ತೀರ. ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೆ ನಾವು ಆಲ್ರೆಡಿ.
ಹೂಳು ತೆಗೆಯುವುದು ಕೃಷಿ ಹೊಂಡ
ಇದ್ರದ್ದು ಏನು ನೀವು ತಕರಾರು ಮಾಡಿದ್ಮೇಲೆ ಎಫ್ ಅಂಡ್ ಎಫ್ ನೋಡಪ್ಪ ಅಂತ ಹೇಳಿ ನಾವು ಇದು ಮಾಡಿ ಇಟ್ಟಿದ್ದಾರೆ ಈಗ. ಅದು ಸದ್ಯಂತರ ಯಾರ್ದು ಪೇಮೆಂಟ್ ಆಗಿಲ್ಲ. ಮುಂದೆ ಬಂದರೂ ಫಂಡ್ ಬರ್ತದ ರೊಕ್ಕ ಅದಕ್ಕೆ, ಅದಕ್ಕೆ ಯುಟಿಲೈಸ್ ಮಾಡ್ಲಿಕ್ಕೆ ಇವ್ರು ಸ್ಟಾಪ್ ಇಟ್ಟಿದ್ದಾರೆ.
ಆ ಹೋಳ್ ತೆಗಿಯೋನು ಎಲ್ಲ ಸ್ಟಾಪ್ ಇಡ್ರಿ.
ನೀವು ಏನೋ ಮುಂದೆ ನಿಂತು ಹಾಕಿಸ್ತೀರಿ, ಕೇಳಿಲ್ಲ ಕೇಳಿಲ್ಲ. ನೀವೇನು ಮುಂದೆ ನಿಂತು ಅದು ಏನು ಹಾಕಿಸಿದ್ರ ನಾವು ಇವ್ರಿಗೆ ಒಬ್ರಿಗೆ ಇಂಜಿನಿಯರು ಕಡೆಗೆ ನಮ್ಮ ತಾಲೂಕು ಇಂಜಿನಿಯರ್ಗೆ ಕೊಟ್ಟು ಕಳಿಸ್ತೀನಿ. ಯಾಕೆ ಪಾಸ ಇಲ್ಲ? ಮುಂದೆ ನಿಂತು ಅಲ್ಲಿ ಅಮೌಂಟ್ ಹಾಕಿದ್ರೆ ನೀನು ಅವ್ರಿಗೆ ಪರ್ಮಿಷನ್ ಕೊಟ್ಬಿಡು.
ಅದು ಲೈವ್ ಆಗಿ ನೀವು ಗಾಡಿ ಬಂದು ಲೋಡ್ ಇದ್ದು ಎಲ್ಲ ಇದ್ರೆ ಹಾ ರೀ.
ಆಯ್ತಾ? ನೋಡು, ಅದು ಬಿ ಆಯ್ತು, ಅದು ಬಿಡ್ರಿ, ಅದು ಅದು ಬಿಡ್ರಿ, ಅದ್ರದಂತೂ ಇಟ್ಟ ಇಟ್ಟಿದ್ದೇವೆ ನಾವು, ಅದು ಬಿಡ್ರಿ. ಇದ್ರದ್ದು ಹೇಳ್ರಿ ನನಗೆ ಈಗ.
ಇದ್ರದ್ದು ಒಂದ್ ಮೂರ್ ಮೂರ್ ಮಾಡಿದ್ರ ಒಳ್ಳೇದಾಗ್ತದ್ರಿ ಸರ್. ಏನ್ ಲೆಂತ್ ಡಿಸ್ಟೆನ್ಸ್ ಅಲ್ಲಾಗಲ್ಲ.
ಇಲ್ಲ ಇಲ್ಲ ಇಲ್ಲ, ಆಲ್ರೆಡಿ ನಾವು ಡಿಸ್ಟ್ರಿಬ್ಯೂಟ್ ಮಾಡ್ಯಾರ. ಎಪ್ಪತ್ತೈದು ಲಕ್ಷ ರೂಪಾಯಿ ಕ್ರಿಯಾಯೋಜನೆ ಅದು ನಮ್ಮ ನಮ್ಮ ಕ್ಷೇತ್ರಕ್ಕೆ. ಎಪ್ಪತ್ತೈದು ಲಕ್ಷದಾಗೆ ನಿಮ್ಮ ಇದಕ್ಕೆ ಹೈಯೆಸ್ಟ್ ಇಟ್ಟಿದ್ದೀವಿ. ಎರಡು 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 ಆರು ಅದು ಸಮಸ್ಯೆ. ಅದ್ರಿಂದ ನೋಡಿ ರೊಕ್ಕಿಲ್ರಿ, ಇಟ್ಟಿದ್ದೆ ಹೈಯೆಸ್ಟ್ ನಿಮ್ಗೆ ಇದಕ್ಕೆ ಇವ್ರ ರೋಡಿಗೆ ಅಟ್ಟೆ. ಉಳ್ದವ್ರಿಗೆ ಒಂದೂವರೆ ಇಟ್ಟಾರ, ಒಂದು ಇಟ್ಟಾರ ಜಾಸ್ತಿ ಹೊಡ್ಲಿಕ್ಕೆ. ಇದು ಹೈಯೆಸ್ಟ್ ಇಟ್ಟದ.
ಆಯ್ತು, ನೆಕ್ಸ್ಟ್ ಕ್ರಿಯಾಯೋಜನದೊಳಗ ನಾವು ಒಂದು ನಮ್ಮ ಗ್ರಾಮ ಸಭೆ ಮಾಡಿ ಆಯ್ತು ಆಯ್ತು.
ನಿಮ್ಮದು ಮೂರು ವರ್ಕ್ ಆಗ್ತಾವ. ನಿಮ್ಮ ಹೆಸರೇನು? ನಮ್ಮ
ಡನ್ ಅದ ಪ್ರಭು ಪ್ರಭು.
ಒಂದ್ ಒಂದ್ ಮಿನಿಟ್ ಒಂದ್ ಮಿನಿಟ್
ಪ್ರಭು ಮೂರು ವರ್ಕ್ ಆಗ್ತಾವ. ನಾನು ನನ್ನ ನನ್ನ ಮೇಲೆ ವಿಶ್ವಾಸ, ಯಾಕಂದ್ರೆ ಕ್ರಿಯಾಯೋಜನೆ ಹಾಕ್ಸಿ ನಾನೇ ಮುಂದೆ ಕೂತ್ ಹಾಕ್ತಿದ್ದೆ. ಆಮೇಲೆ ಇಂಜಿನಿಯರ್ ಕಳಿಸಿದೆ, ಸರ್ವೆ ಮಾಡಿ ಎಸ್ ಓಕೆ ಅಂತ ಹೇಳಿದ್ರು.
ತಡಿ ಒಂದ್ ಮಿನಿಟ್ ನಿಂದ್ರು.
ಹೌದಾ? ಮೂರು ವರ್ಕ್ ಆಗ್ತಾವ. ಈಗ ತುರಂತ ನಾಳೆನೇ ಒಂದು ಅದರ ಯಾವ್ದು ಸ್ಟಾರ್ಟ್ ಮಾಡಿಸ್ತೀನಿ ಅಂತಂದ್ರೆ ನಾ ಹೇಳೋದು ರಿಕ್ವೆಸ್ಟ್ ಮಾಡಿದ್ರೆ ಸ್ಟಾರ್ಟ್ ಮಾಡಿಸ್ತಾರೆ ಅವ್ರು. ಕ್ರಿಯಾಯೋಜನೆ ನಾವು ಅಪ್ರೂವ್ ಆಗಿಲ್ಲ, ಆಗ್ತದೆ ಅಪ್ರೂವ್ ಎರಡು ದಿವಸ ಆದ್ಮೇಲೆ. ಆಮೇಲೆ ಎಸ್ಟಿಮೇಟ್ ಆಗ್ತದೆ, ಎಸ್ಟಿಮೇಟ್ ಆದ್ಮೇಲೆ ಆಮೇಲೆ ವರ್ಕ್ ಚಾಲೂ ಆಗ್ತದೆ, ಟೈಮ್ ತೋತದೆ. ಈಗ ನೀವು ಇಷ್ಟೆಲ್ಲ ಮಂದಿದ್ದೀರಿ, ನಾನು ಹಾಗೆ ಹೊಲಕ್ಕೆ ಬರಲ್ಲ, ಅವ್ರು ಏನು ಹೇಳಿ ಚಾಲೂ ಮಾಡ್ಸತ್ತೀನಿ. ಒಂದು ವರ್ಕ್ ಯಾರನ್ನ ಆಯ್ತು ಚಾಲೂ ಮಾಡಿಸ್ತೀನಿ.
ಸರ, ಇವು ಮೂರು ಹದಿ ಜನರು ಇದ್ದೇವ್ರಿ. ಈಗ ನಾವ್ ಹ್ಯಾಂಗ್ ಮಾಡತ್ತೀವಿ?
ಹ್ಞೂ ನೀವೇ ಹ್ಯಾಂಗೆ
ಅದೇ ಹೇಳಕತ್ತಾರ ಅವ್ರಿಗೆ ಆಟ.
ಒಂದ್ ಮಿನಿಟ್ ತಡಿ, ಇದೆಲ್ಲಾ ಕುತಂತ್ರ ನಮಗ್ ಗೊತ್ತಾಗ್ತದ.
ಹಾ, ಹೇಳಿ ಹೇಳಿ.
ಏನು ಕೂತಂತ್ರಿ?
ಏನು
ಒಂದ್ ಹಾದಿ ಇಟ್ರೆ ಇವ್ರೇ ಜಗಳ ಹೋಗ್ತಾರಂತ ಅವ್ರ ಉದ್ದೇಶ ಅದ.
ಏನು ಕೂತಂತ?
ಒಂದಾದ ಇಟ್ಟಿಲ್ಲ, ಏನ್
ಹಾ,
ಒಂದ್ ಏ ಒಂದ್
ಅವರು
ಸರ ಸರ ಸ್ವಲ್ಪ ತಡ್ರಿ ಒಂದ್ ಸೆಕೆಂಡ್.
ಮಿನಿಟ್ ನೀನ್ ಸುಮ್ಮನೆ ಒಂದ್ ಮಿನಿಟ್ ಮಾಡ್ಲಿ ಮಾಡ್ಲಿ ಮಾಡ್ಲಿ.
ಹಾ, ನಾವು ಏನೋ ಸೊಲ್ಯೂಷನ್ ಹೇಳೋಣ,
ಏ
ಒಂದ್ ಮಿನಿಟ್, ಒಂದ್ ಹಾದಿ ಯಾಕೆ ಮಾಡಿಸ್ತಾರ?
ಮಾತಾಡ್ಕೊರು.
ಮೂರು ಹಾದಿ ಮಾಡಿಸ್ಲಿಲ್ಲ.
ಮೂರು ಆದಿನೇ ಎರಡೆರಡು ಲಕ್ಷ.
ನಾಳೆಗೆ ಒಂದ್ ನಾಳೆಗೆ ಒಂದೇ ಮಾಡಿಸ್ತೀನಿ ಅಂತಾರ ಅವ್ರು.
ನಾಳೆಗ್ ಒಂದೇ
ಇಲ್ಲ ಇಲ್ಲ ಇಲ್ಲ
ನಾಳೆ ಅದೇ ಕೇಳತ್ತೀನಿ,
ಸ್ಟಾರ್ಟ್ ಆತು.
ಆ ಕೇಳ ಮೊದಲ್
ನಾವು ಒಂದ್ ಚಾಲು ಮಾಡ್ತೀನಿ ಅಂತಾರ ಅವ್ರು.
ಒಂದ್ ಕೆಲಸ ಮಾಡಿ ಸರ್. ಈಗ ಇನ್ನೊಂದು, ಏ ಪ್ರಭು, ಏ ಪ್ರಭು, ಇಲ್ಲ, ಈಗ ನಾಳೆಗ್ ಒಂದ್ ಸ್ಟಾರ್ಟ್ ಮಾಡ್ತಿರಲ್ಲ ಸರ್, ಎರಡ್ ಲಕ್ಷದ ಮಾಡ್ತಿರಲ್ಲ,
ಮೂರು ಸ್ವಲ್ಪ ಸ್ವಲ್ಪ ಯಾಕ್ರಲ್ಲಕ್ಕ
ಹಾ
ಮೂರು ಹಾದಿಗೆ ಎಪ್ಪತ್ತೈದೈದು ಸಾವಿರ ಮಾಡಿ ಮೂರು ಚಾಲು ಅಲ್ರಿ.
ಹಾ, ಇದು ಕರೆಕ್ಟ್,
ಅದು ಬಂದ ಬಳಕ ಅವ್ ಎರಡು ಬಂದ ಬಳಕ ಅವ್ ಖಾಲಿ.
ಎಪ್ಪತ್ತು ಎಪ್ಪತ್ತೈದು
ಇದು ಒಪ್ಕೋತೀನಲ್ಲ.
ನಾಳೆ ಹಾ ಹಿಂಗ್ ಮಾಡ್ರಿ ಒಬ್ಬರಿಗೆ.
ಇದು ಕಂಟಿನ್ಯೂ ರೀ ಸರ್, ಎಪ್ಪತ್ತೈದು ಎಪ್ಪತ್ತೈದು
ಹಾ,
ಎಪ್ಪತ್ತೈದು ಎಪ್ಪತ್ತೈದು
ಕಂಟಿನ್ಯೂ ಮೂರು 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 ಚಾಲು ಮಾಡ್ಕೊತ.
ಮೂರು ಚಾಲು ಮಾಡ್ರಿ.
ಅಂದ್ರೆ ಯಾರಿಗೆ ಅಸಮಾಧಾನ ಬೇಡ.
ಈಗ ಕಂಟಿ
ಯಾಕಂದ್ರೆ ಈಗ ನಾವು ಫಸ್ಟ್ ಹೇಳ್ತೇವೆ, ನಾಳೆ ರೈತರು ನಾವು ಹೊಡಿತೇವೆ.
ಈಗ ಮೊದಲಿಗೆ ನಾವು ಜೆ ಸಿ ಬಿ ತರಿಸ್ತೇವ್ರಿ ಸರ್. ಎಲ್ಲ ಕಡೆ ಕಂಟಿ ಬೆಳೆದವು, ಫಸ್ಟ್ ಕಂಟಿ ಎಲ್ಲ ಕಿತ್ತಿಸ್ತೇವ್ರಿ.
ಒಂದ್ ಮಿನಿಟ್ ತಡಿ ಒಂದ್ ಸರ್, ಆತ ಸರಿ
ಹಾ, ಮೊದಲು ಕಂಟಿ ಏಯ್ ಕಂಟಿ ದುಡ್ಡು ಆದೇ ಅಲ್ಲ ಈಗ ಇಟ್ಟರಲ್ಲ ಕ್ರೈಜನ್ದಾಗ ಕಂಟಿ ಎಂಬತ್ತೈದು
ಸರ. ಅವ್ರು ಅವ್ರು
ಅಂದ್ರ ಅವ್ರಿಗೆ ಹೇಳ್ಬೇಕು.
ಒಂದಕ್ಕೊಂದ್ ಹೆಲ್ಪ್ ಮಾಡ್ಕೊಂಡು ನಾವು ರಾಸ್ತಿ ಲೆಂತ್ ಜಾಸ್ತಿ ಮಾಡ್ತೀವಿ.
ಮಾಡಿ ಮಾಡಿ.
ಪಂಚಾಯತಿ ಯಾವ ವರ್ಕ್ ಎಲ್ಲ ಬಂದಲ್ಲ
ನಮಗ ಜೆ ಸಿ ಬಿ ಕೊಡ್ರಿ ಸಫಿಶಿಯಂಟ.
ಹಾ, ಪಂಚಾಯತಿ ಎಲ್ಲ ಬಂದ.
ಹೇಳು ಈ ಸಾಹೇಬಿಗೆ.
ಅದು ಎಪ್ಪತ್ತು ಸಾವಿರ ಅದ ಕಡೆ ಬರೀ ಎಪ್ಪತ್ತು ಸಾವಿರ ರೂಪಾಯಿ ಜೆ ಸಿ ಬಿ ಹೋದ್ರ ಲೆಕ್ಕ. ನಾವು ಅದಕ್ಕೆ ಏನ್ರ ಮೊದಲ ಎಲ್ಲ ಕಂಟಿ ಕಿತ್ತು ಹಿಂಗದ್ರ ಕಂಟಿ ಕಂಟಿ ಕಿತ್ಲಿಕ್ಕೆ ಸಾಲ ನೀವು.
ಹ್ಮ್ ಹ್ಮ್
ನಾವು ಎಪ್ಪತ್ತು ಎಪ್ಪತ್ತು ಸಾವಿರ ಕೊಡ್ರೆ ಅನುಕೂಲ ಮಾಡ್ಕೋತೇವೆ. ನಮಗೇನು ಒಟ್ಟನೆ ಕೊಡ್ರತ್ತೇನು ಹಿಂಗನು ಇಲ್ಲ ನಮ್ದು.
ಏ ಅವರೇ ಮಾಡಬೇಕು.
ಹಾ
ನಿಮಗ್ ನೋಡ ಹೇಳ್ತೀನಿ ಕೇಳು, ನಿಮಗ್ ರೊಕ್ಕ ಕೊಡ್ರಿ ಅಂದ್ರೆ ಮತ್ತೊಬ್ರು ಹೇಳ್ತಾರೆ.
ಏ
ಯಾರು ನಾ ಅದೇ ಹೇಳತ್ತೀನಿ ಕೇಳಿ ಒಂದ್ ಇಲ್ಲಿ ಕೇಳು ಒಂದ್ ನಿಮಿಷ, ನಾ ಹೇಳುದು ಅವ ಇಂಜಿನಿಯರೇ ಬರ್ಲಿ,
ನಿಮ್ಮವ್ರಿಗೆ ಕಳಿಸ್ರಿ. ಹಾ ಹಾ
ಹಾ, ಅವರೇ ಬರ.
ಅವನೇ ಜೆ ಸಿ ಬಿ ತರ್ಲಿ, ನೀವ್ ಯಾರು ಬೇಡಿದ್ರಾಗ
ಹಾ ಹಾ ಅವರೇ ತರ್ಲಿ.
ಹಲೋ
ಗರ್ಸ್ ತೋರ್ಸ್ರಿ, ಅವ ಹಡ್ಕೊಂಡ್ ಬರ್ತಾನ, ನೀವ್
ಹಲೋ, ಏನ ಇಲ್ಲ
ರೈಟ್ ರೈಟ್
ಯಾರೋ ಕೈ ಹಚ್ಚಬೇಡ್ರಿ.
ಹಾ, ಇಲ್ಲ ಇಲ್ಲ, ಬೇಡ ಬೇಡ.
ಅದು ಹಂಗ ಮಾಡಿ.
ಇನ್ನೊಂದ್ರಿ ಸರ ಸರ ಇಪ್ಪತ್ತೈದು ಇಪ್ಪತ್ತಾರನೇ ಹಣಕಾಸು ಒಳಗ ಎಂಬತ್ ಎಂಬತ್ತೈದು ಸಾವಿರ ರೂಪಾಯಿ
ಮತ್ತ ಅದು
ಏನಾಯ್ತು?
ಏ ನಿಂದ್ರಿ ನಿಂದ್ರಿ, ಏ ಮಲಕ ಎಂಬತ್ ಎಂಬತ್ತೈದು ಎಂಬತ್ ಎಂಬತ್ ಸಾವಿರ ನೋಡ್ರಿ, ಅದು ಅಪ್ರೂವಲ್ ಮಾಡಿಸ್ಕೊಡ್ಬೇಡ್ರಿ ಸರ್.
ಏ ಹನುಮಂತ, ಗಪ್ಪ ಗಪ್ಪರಿ.
ಮತ್ತ ಇಪ್ಪತ್ತೈದು ಇಪ್ಪತ್ತಾರು
ಯಾವ್ದ್ರಿ?
ಏಯ್
ಎಂಬತ್ ಎಂಬತ್ ಸಾವಿರದ ನೋಡ್ರಿ, ಅದು ಅಪ್ರೂವಲ್ ಆಗ್ಬಾರ್ದ್ರಿ ಮತ್ತೆ ಎಲ್ಲ.
ಅವು ಎಲ್ಲ
ಏನ್ ಮಾಡೋದು ಈ ಸಲ ವಿಡಿಯೋ ಮಾಡ್ಬೇಕಿದ್ರಿ. ಚಪ್ಪಲ್ ತಳಗಿಡುದು ಏರ್ರಿ, ಎಜುಕೇಟೆಡ್ ಇದ್ರಿ. ಅದೊಂದು ಎಲಿಗೇಷನ್ ಐತಿ ತಿಳಿ ಮತ್ತ ಬರೋ ನನ್ಗೆ ಮತ್ತ ಯಾರೋ ವಿಡಿಯೋ ಮಾಡಿ ಐಡಿ ಹಾಕಿದ್ರ
ನನಗೆ ಅಪ್ರೂವ್ ಆಗ್ತಾ
ಚಪ್ಪಲ್ ಸರಿ, ಅದೊಂದು ವಿಡಿಯೋ ಮಾಡಿ ಹಾಕ್ಲಿ, ಅದೊಂದು ವಿಡಿಯೋ ಮಾಡ್ಲಿ, ಇದೊಂದು ಮಾಡಿ ಹಾಕ್ಲಿ, ಧ್ವಜದ ಮೇಲೆ ಚಪ್ಪಲ್ ಹಾಕೊಂಡಿರ್ತಾರ ಅಂತೇಳಿ
ನೀನ್
ಅದು ಹೆಂಗ್
ಮಾಡ್ಬೇಕ್ರಿ ಎಲ್ಲಾರು ಕೂಡಿ.
ಅದು ವರ್ಲ್ಡಿಗೆ ಏನ್ ಪರಿಹಾರ ಹೇಳ್ರಿ.
ಹಾ, ಯಾವ ದುಡ್ಡು ಹೋಗ್ಬಾರ ಪಂಚಾಯತಿಂದ.
ಪಾಪ ಇಳಿಸಿದಲ್ಲ ಅಣ್ಣ, ಸುಮ್ ನಿಂತು ವಿಡಿಯೋ ಮಾಡಿದ್ವಿ.
ಬರೇ ಕಂಟಿ ಕೆತ್ಲಕ್ಕೆ ಹೋತಾವಲ್ರಿ ಇವ್ರಿಗೆ ಸುಮ್ಮನೆ.
ಹೇಳಲ್ಲ.
ಹ್ಞೂ, ನೋಡ್ರಿ ಸ್ವಲ್ಪ.
ಇಲ್ಲ, ಕ್ಯಾಡಿ ಗ್ರಾಮ ಪಂಚಾಯತ್ ಒಳಗಿದ್ವಿ. ಸಾಕು.